ಪದನ ನೀವು ಡಿಕ್ಷನರಿ ಹೋಗಿ ನೋಡಿದ್ರೆ, ಈಗ ನಾನು ಇಲ್ಲಿ ಕನ್ನಡದಲ್ಲಿ ಇಷ್ಟೆಲ್ಲ ಬರ್ದಿದ್ದೀನಲ್ವಾ, ಇದು ಬಿಟ್ಟಿದ್ದೀನಿ, ಇದು ಆಮೇಲೆ ತಗೋತೀನಿ. ಈ ಪದನ ಡಿಕ್ಷನರಿ ನೋಡಿದ್ರೆ ಯಾವ ಸಿಂಬಲ್ ಇರ್ಬೋದು ನಿಮ್ಮ ಪ್ರಕಾರ? ಅಲ್ಲಿ ಏನಿರುತ್ತೆ ಸಿಂಬಲ್?
ಹಾ.
ಹಾ,
ಬಿ ಬಿ ಒಂದಿರುತ್ತೆ.
Okay good. ಇದು
ಇನ್ನೊಂದು ಎ ಮತ್ತು ಇ ಅನ್ನೋ ಅಕ್ಷರ ಇದೆ.
ಎಲ್ಲಿ
ಸೆಕೆಂಡ್ ಒನ್ ಆ.
ಯಾವ್ದಿದಾ?
ಹಾ.
ಹಾ, ಇದು. ಆಮೇಲೆ
ಇನ್ನೊಂದು ಸರ್ ಮೂರಲ್ವಾ?
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನಿಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I'm here to teach you English. ಸ್ನೇಹಿತರೆ, ಈ ವಿಡಿಯೋ ದಯವಿಟ್ಟು ಕೊನೆ ತನಕ ನೋಡಿ, ಯಾಕಂದ್ರೆ ವಿಡಿಯೋ is very important. ನಿಮಗೆ ಸ್ಟ್ರಕ್ಚರ್ ಸರಿಯಾಗಿ ಅರ್ಥ ಆಯ್ತು ಅಂದ್ರೆ ಮಾತ್ರ ನೀವು ಇಂಗ್ಲಿಷ್ ಮಾತಾಡಲಿಕ್ಕಾಗುತ್ತೆ, ಇಲ್ಲಾಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಓಕೆ, ಸೊ ಹಾಗಾಗಿ ದಯವಿಟ್ಟು ಇದನ್ನ ಕೊನೆ ತನಕ ನೋಡಿ. ಅಂಡ್ ನಿಮಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಬಹುದು. ಅಂಡ್ ಹಾಗೆ ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. Okay, so without any further ado, let's jump into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲ್ಲ, ಬರೀ ಎ ಬಿ ಸಿ ಮಾತ್ರ ಗೊತ್ತು. ಅಥವಾ ಎ ಬಿ ಸಿ ಓದಿ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಓದಿ ಬರಲ್ಲ, ನಾವು ಇಂಗ್ಲಿಷ್ನ ಬೇಸಿಕ್ ಇಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದಲ್ಲದೆ ನೀವು ಕನ್ನಡ ಅಂತ ಇಟ್ಕೊಳ್ಳಿ. ಕನ್ನಡ ಹೇಳ್ಕೊಡು, ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ಹೇಳ್ಕೊಡು, ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸಿನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು ಇಂಗ್ಲಿಷ್ ಬೇಸಿಕ್ ರೀಡಿಂಗ್ ರೈಟಿಂಗ್ ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಿರುವಂತಹ ನಂಬರ್ಗೆ ನೀವು ಕರೆ ಮಾಡಬಹುದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್. ಈ ಪದನ ನೀವು ಡಿಕ್ಷನರಿಲಿ ಹೋಗಿ ನೋಡಿದ್ರೆ, ಈಗ ನಾನು ಇಲ್ಲಿ ಕನ್ನಡದಲ್ಲಿ ಇಷ್ಟೆಲ್ಲ ಬರ್ದಿದ್ದೀನಲ್ವಾ, ಇದು ಬಿಟ್ಟಿದ್ದೀನಿ, ಇದು ಆಮೇಲೆ ತಗೋತೀನಿ. ಈ ಪದನ ಡಿಕ್ಷನರಿಲಿ ನೋಡಿದ್ರೆ ಯಾವ ಸಿಂಬಲ್ ಇರ್ಬೋದು ನಿಮ್ಮ ಪ್ರಕಾರ? ಅಲ್ಲಿ ಏನಿರುತ್ತೆ ಸಿಂಬಲ್?
ಹಾ.
ಹಾ,
ಬಿ ಬಿ ಒಂದಿರುತ್ತೆ.
Okay good. ಇದು
ಇನ್ನೊಂದು ಎ ಮತ್ತು ಇ ಅನ್ನೋ ಅಕ್ಷರ ಇದೆ.
ಎಲ್ಲಿ
ಸೆಕೆಂಡ್ ಒನ್ ಆ.
ಯಾವ್ದಿದಾ?
ಹಾ.
ಹಾ, ಇದು. ಆಮೇಲೆ
ಇನ್ನೊಂದು ಸರ್ ಮೂರಲ್ವಾ?
ಎಲ್ಲಿದೆ ಮೂರು? ಇದೊಂದು, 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 ಇದೊಂದಾಯ್ತು, ಇದೊಂದಾಯ್ತು, ಎರಡು, ಇನ್ನೊಂದು T.
T sir. ಹಾ ಸರ್,
ಓಕೆ, ಇವಾಗ ಅಂದ್ರೆ ಇಲ್ಲೇನಿರುತ್ತೆ? ಬಿ ಇರುತ್ತೆ, ಆಮೇಲೆ ಅದು, ಆಮೇಲೆ ಟಿ. ಓಕೆ, ಸೊ ಈ ತರ ಇರುತ್ತೆ. ಆಗ ನಿಮಗೆ ಈ ಅಕ್ಷರ ಅಂದ್ರೆ ಈ ಅಕ್ಷರ ಇದು ಬ ಅಂತ ಕನ್ಫರ್ಮ್ ಆಗಿರುತ್ತೆ. ಬಟ್ ಇಲ್ಲಿ ಏನ ನೀವು ಎ ಅಂತ ಹೇಳ್ಬೇಕಾ, ಆ ಅಂತ ಹೇಳ್ಬೇಕಾ, ಅ ಅಂತ ಹೇಳ್ಬೇಕಾ, ಅಥವಾ ಆ ಅಂತ ಹೇಳ್ಬೇಕಾ? ಅದು ಇದು ತೋರಿಸುತ್ತೆ. ಈ ತರ ಬಂತಾ ಇದನ್ನ ಆ ಅಂತಾನೆ ನೀವು ಹೇಳ್ಬೇಕು, which is ಬ ಆಟ್, ಬ್ಯಾಟ್. ಈಗ ನೆಕ್ಸ್ಟ್ ಕ್ಯಾಟ್. ಕ್ಯಾಟ್ ಅಂತ ಕ್ಯಾಟಿಗೆ ಏನು ಹಾಕ್ಬೇಕು? ಯಾವ ಸಿಂಬಲ್ ಹಾಕ್ಬೇಕು?
K.
ಹಾ, ಕೆ, ಆಮೇಲೆ ಆ ಇದೇ ಇರುತ್ತೆ, ಆಮೇಲೆ ಟೀಗೆ ಟೀನೇ.
Then A.
Very simple. Okay, ಈಗ ನೆಕ್ಸ್ಟ್ ನಾನು ಥಿನ್ ಅಂತ ಬರಿತೀನಿ. T H I N,
T.
thin.
T. ಟಿಗೆ ಟಿ ಸರ್.
ಟೀಗೆ ಟೀನಾ?
ಸರ್, ಅದು ರೌಂಡ್ ಅದು.
ಹಾ, ವೆರಿ ಗುಡ್. ಇದು ಈ ಸಿಂಬಲ್ ಇರುತ್ತಲ್ಲಿ. ಆಮೇಲೆ
I ಬರುತ್ತೆ ಸರ್.
I ಅಂದ್ರೆ ಯಾವುದು?
ಅ ಇದೆಲ್ಲ, ಅ ಬಾಜು ಇದೆ.
A sir. E E.
ಆಮೇಲೆ ಎನ್, ಈ ತರ ಇರುತ್ತೆ.
ಎನ್.
ಇದು ಸಣ್ಣ ಎಕ್ಸಾಂಪಲ್ಸ್ ಅಷ್ಟೇ. ಓಕೆ, ಸಣ್ಣ ಎಕ್ಸಾಂಪಲ್ಸ್ ಇದು. ನೀವು ಡಿಕ್ಷನರಿಲಿ ಈಗಲೇ ಹೋಗಿ ಈಗಲೇ ಹೋಗಿ ಥಿನ್, ಕ್ಯಾಟ್, ಬ್ಯಾಟ್ ಇದರ ಉಚ್ಚಾರಣೆ ನೋಡಿ. ಓಕೆ, ಈ ತರ ಉಚ್ಚಾರಣೆ ನೋಡಿದಾಗ ನೀವು ನಿಮಗೆ ಕರೆಕ್ಟಾಗಿ ಇದೇ ತರ ಇರುತ್ತೆ. ಅಂದ್ರೆ ಇದರ ಅರ್ಥ ಏನು? ಈ ಶಬ್ದ, ಈ ಸಿಂಬಲ್ಸ್, ಈ ಚಿಹ್ನೆ ಏನಿದೆ ಇದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ಡಿಕ್ಷನರಿಲಿ ಹೋಗಿ ನೋಡಿದಾಗ ನಿಮಗೆ ಹಾ ಇದರ ಉಚ್ಚಾರಣೆ ಇದೆ ಅಂತ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನೀವು ಯಾರನ್ನೂ ಕೇಳೋದು ಅವಶ್ಯಕತೆ ಇರೋದಿಲ್ಲ. ಓಕೆ, ಸೊ ಈಗ ನೆಕ್ಸ್ಟ್ ಇನ್ನೊಂದು ನೋಡಿ, ಬೆಟ್. ಬೆಟ್ಟಿಗೆ ಏನಿರುತ್ತೆ? ಅದೇ ಈನೇ ಇರುತ್ತೆ, ಸೇಮ್ ಇರುತ್ತೆ. ಓಕೆ, ಸೇಮ್ ಇರುತ್ತೆ. ಈಗ ನೆಕ್ಸ್ಟ್ ಆಟೋ. ಆಟೋ ಅಂತ ಬರಿತೀನಿ ಅಂತ ಇಟ್ಕೊಳ್ಳಿ. ಆಟೋ, ಇದ್ರ ನನಗೆ ಉಚ್ಚಾರಣೆ ಗೊತ್ತಿಲ್ಲ. ಆಟೋ ಏನ್ ಬರಿಬೋದು ಅಲ್ಲಿ? ಯಾವ ಅಕ್ಷರ ಬರಿಬೋದು? ಅಲ್ಲ, ಯಾವ ಚಿಹ್ನೆ ಬರಿಬೋದು?
ಯಾವ ಬಾಜು ಇದೆಯಲ್ಲ ಸರ್? ಅ.
ಹಾ,
ಆ. ಯಾವ ಬಾಜು ಇದೆಯಲ್ಲ ಆ.
ಇದಲ್ಲ, ಹಾ.
ಯಾವುದು ಇದಾ?
ಅಲ್ಲ ಅಲ್ಲ, ಇದು ಇದೆಯಲ್ಲ ಸರ್ ಲಾಸ್ಟಿಗೆ.
ಲಾಸ್ಟಿಗೆ. ಹಾ,
ಹಾ ಸರ್.
ಅಂದ್ರೆ ಏದು ಉಲ್ಟಾ ಅದು.
ಹಾ ಸರ್.
ಆ, ಆಮೇಲೆ
ಟ ಬರೀತೀವಿ ಸರ್.
ಟಗೆ ಟಿ, ಆಮೇಲೆ
ಉ ಬರೀತೀವಿ ಸರ್. ಹಾಂ ಸರ್, ಉ.
ಆಟೋ, ಈ ತರ ಇರುತ್ತೆ ನಿಮಗೆ ಅದರಲ್ಲಿ. ಓಕೆ, ಈಗ ನೋಡಿ ಸಿಂಬಲ್ ನಿಮಗೆ ಒಂದೊಂದು ಗುರುತಿಸಕ್ ಆಗ್ತಾ ಇದೆಯಲ್ವಾ? ಅಲ್ವಾ? ಒಂದೊಂದು ಗುರುತಿಸ್ತಾ ಇದ್ದೀರಾ, ಇದನ್ನ ಇಲ್ಲಿ ಹಾಕಿದ್ರೆ ಆ ಸೌಂಡ್ ಬರುತ್ತೆ ಅಂತ. ಈಗ ನೆಕ್ಸ್ಟ್ ಇನ್ನೊಂದು ಪದ ನೋಡೋಣ. Them, T H E M, them ಅಂತಿದೆ. ದೆಮ್ ನನಗೆ ಉಚ್ಚಾರಣೆ ಗೊತ್ತಿಲ್ಲ, ಡಿಕ್ಷನರಿ ನೋಡ್ತಾ ಇದ್ದೀನಿ, ಆದ್ರೆ ನನಗೆ ಇದ್ರ ಶಬ್ದ ಎಲ್ಲ ಗೊತ್ತು. ಈಗ ಹೆಂಗ್ ಹಾಕ್ಬೋದು?
ತ ಇದೆ ಸರ್, ತ ಬಾಜು ದ.
ಹಾ, ಇದು ತಾಪಕ, ರೈಟ್.
ಟಾಪ್.
ಅವಾಗ ಏನಿರುತ್ತೆ ಅಲ್ಲಿ ನಿಮಗೆ? ಈ ತರ ಇರುತ್ತೆ. ಆಮೇಲೆ ಏನಿರುತ್ತೆ?
ಎ ಬರುತ್ತೆ ಸರ್.
ಹಾ, ಎ ಅಂದ್ರೆ ಈ ಅಕ್ಷರ.
ಹಾಂ.
ಆಮೇಲೆ ಎಮ್ಮಿಗೆ ಎಮ್ಮೆ ಇರುತ್ತೆ.
ಹ್ಞೂ ಹ್ಞೂ.
ದೆಮ್ ಅಂದ್ರೆ ಇದು ಥ, ಥ ಅಂದ್ರೆ ಅರ್ಧ ಅಕ್ಷರ. ನೀವು ದಾ ಅಂತ ಹೇಳ್ಬಾರ್ದು, ಥ ಅಲ್ಲ, sorry, the the A M them, the A M them. ಅರ್ಥ ಆಗ್ತಿದ್ಯಾ? ಇದು ಈ ತರ ಬಂದ್ರೆ ನಿಮಗೆ ಇದೇನಿದು? ಇದು ಇ ಉ ಅ ಓ ಆ. ಓಕೆ, ಇಲ್ಲಿ ನೋಡಿ, ಈಗ ಈ ಸೌಂಡು, ಈ ಸಿಂಬಲ್ ಏನಿದೆ ಎ ಅಲ್ವಾ? ಎ, ಇದು ಇ, which means A. ಏನಾಗುತ್ತೆ ಇದು?
ಎ.
ಎ. ಬಟ್ ಇಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. ಇದೇನಾಗುತ್ತೆ ಅಂತ ಹೇಳಿದ್ರೆ ಓಯ್ ಓಯ್ ಓಯ್. ಇದು ಆಯ್ ಆಯ್ ಆಯ್, ಆನ ಎಳಿಬೇಕು, ಆಯ್.
I I
ಇದು ಇದು ಸೌಂಡ್ ಅ
U
ಅ ಔ
ಔ.
U O
ಔ. ಇದು ಆ ಆವು
R
ಆವು.
A
ಇದು ಸ್ವಲ್ಪ ನೋಡಿ, ಇದೇನಾಗುತ್ತೆ ಅಂದ್ರೆ ಇ ಅ ಇ ಅ.
Yeah.
ಇದು ಎ ಅ ಎಯ
ಎ ಅ.
Yeah.
ಎಯ
Yeah.
A a.
ಎಯ.
Yeah.
Okay, so ಈಗ ಇದೆಲ್ಲ ಎಲ್ಲಿ ಬಳಸೋದು ನಾವು, ಇದು ಹೆಂಗೆ ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಈಗ ನೀವು ಫೋನೋಗ್ರಾಮ್ಸ್ ಅಲ್ಲಿ ಹ್ಮ್ ಫೋನೋಗ್ರಾಮ್ ಅಲ್ಲಿ ನೋಡಿ, ಈಗ ಆ, ಇದೇನಿದು?
ಮೀಟ್.
ಮೀಟ್. ಮೀಟ್ ಈಗ ನಿಮಗೆ ಕರೆಕ್ಟ್ ಪ್ರೊನೌನ್ಸಿಯೇಷನ್ ಹೆಂಗೆ ಅಂತ ಹೇಳಿದ್ರೆ, ಮೀಟ್ಗೆ ಎಮ್ಮಿಗೆ ಎಮ್ ಇರುತ್ತೆ, ಇಲ್ಲಿ ಏನ್ ಹಾಕ್ಬೇಕು ನಾವು? ಈ ಇದನ್ನ ಹಾಕ್ಬೇಕು, ರೈಟ್? ಈ ತರ ಮೀ ಟ್ ಮೀಟ್. ಬಟ್ ಇದೇ ಇ ಎ ಇದೆ ಇಲ್ಲಿ. ಈ ತರ ಒಂದು ಬಂದಾಗ ನಿಮ್ಗೆ ಹೆಂಗ್ ಗೊತ್ತಾಗುತ್ತೆ ಇದು? ಇಲ್ಲೂ ಇ ಎ ಇದೆ. ಓಕೆ, ಸೊ ಇಲ್ಲೂ ಇ ಎ ಇದೆ, ಇಲ್ಲೂ ಇ ಎ ಇದೆ. ಇವೆರಡನ್ನೂ ಹೆಂಗೆ ಗೊತ್ತಾಗುತ್ತೆ? ಈಗ ಡಿಕ್ಷನರಿ ಕರೆಕ್ಟಾಗಿ ಅದು ಬರ್ದಿರ್ತಾರೆ. ಅಲ್ಲಿ ಏನ್ ಬರ್ದಿರ್ತಾರೆ ಅಂದ್ರೆ ಫಿಯರ್, ಸೊ which means ಇದು ಬರ್ದಿರ್ತಾರೆ ಅಲ್ಲಿ. ಇದು ಅಂದ್ರೆ ಎಫ್ಗೆ ಎಫ್ ಎ ಇರುತ್ತೆ, ಇ ಆಮೇಲೆ ಆರ್ಗೆ ಆರ್ ಇರುತ್ತೆ, ಆ ಥರ ಸಿಂಬಲ್ ಇರುತ್ತೆ ಅಲ್ಲಿ. ಇವಾಗ ಡಿಕ್ಷನರಿ ನಾವು ನೋಡಿದಾಗ ನಿಮಗೆ ಫ ಇ ಯ ಫಿಯ ರ್ ಫಿಯರ್, ಎರಡೆರಡು ಅಕ್ಷರಗಳನ್ನು ಕೂಡಿಸಿ ಕೊಟ್ಟಿರ್ತಾರೆ ಅಲ್ಲಿ. ಓಕೆ, ಈಗ ನೆಕ್ಸ್ಟ್ ಎಯ. ಎಯ ಎಲ್ಲಿ ಬರುತ್ತೆ? ಆ, ಒಂದು ವೇಳೆ ಇದು ಇದನ್ನ ದೇರ್ ಅಂತ ಹೇಳಲ್ಲ, ಆಕ್ಚುಲಿ ಇದು ದಯ, which means ಅದೇನು ಕೊಟ್ಟಿರ್ತಾರೆ ಅಂದ್ರೆ ಹಿಂಗಿರುತ್ತೆ, ಈ ತರ ಇರುತ್ತೆ. ಕೊನೆಗೆ ಆರ್ ಬಂದರೂ ಬರ್ಬೋದು. ಇವಾಗ ನಮಗೆ ಸಿಂಬಲ್ದು ಉಚ್ಚಾರಣೆ ಗೊತ್ತಿದ್ರೆ, ಇದು ಎಯ ಅಂತ ಗೊತ್ತಿದ್ರೆ ಕರೆಕ್ಟಾಗಿ ಹೇಳ್ತೀವಿ, the A ಯ, ದಯ. ಅದೇ ತರ here, H E R E ಅಂತ ಇರುತ್ತೆ. ಇದು ನಮಗೆ ಅಲ್ಲೇನು ಕೊಟ್ಟಿರ್ತಾರೆ, ಹಿ ಯ, ಹಿಯ, ಹೆಚ್ಚಿಗೆ ಹೆಚ್ಚಿರುತ್ತೆ, ಈ ತರ ಅಲ್ಲಿರುತ್ತೆ. ನಿಮಗೆ ಸ್ವಲ್ಪ ನಿಮಗೆ ಇವು ಗಾಬರಿ ಆಗ್ಬೇಡಿ ಯಾರು, ಇದು ಅಭ್ಯಾಸ ಪ್ರಾಕ್ಟೀಸ್ ಮೂಲಕ ಬರುತ್ತೆ. ಫಸ್ಟ್ ಈ ಸಿಂಬಲ್ನ ನೀವು ಡೈಲಿ ಬರಿಬೇಕು. ಓಕೆ, ಡೈಲಿ ಇದ್ರ ಕೆಳಗೆ ಇದು ಹಿಂಗೆ ಹಿಂಗೆ ಬರ್ಕೊಂಡು ಆಮೇಲೆ ಇದರಲ್ಲಿ ನಾನು ವರ್ಡ್ಸ್ ಅನ್ನು ಕೊಡ್ತೀನಿ. Okay, so three letter words, four letter words, five letter words ಅದನ್ನೆಲ್ಲ ನಾವು ಕೊಟ್ಟಾಗ ನಿಮಗೆ ಅವಾಗ ಒಂದು ದೊಡ್ಡ ಪದನೇ ನೀವು ಇದನ್ನ ಇಟ್ಕೊಂಡು ಬರಿಬೋದು. ಓಕೆ, ದೊಡ್ಡ ಪದನ ಇಟ್ಕೊಂಡು ಬರಿಬೋದು. ಹೆಂಗೆ ಅಂದರೆ ನೋಡಿ, ಈಗ ಪ್ರೊನೌನ್ಸಿಯೇಷನ್ ಬರಿಬೇಕು ಅಂದರೆ ಪ್ರ ನನ್ ಸಿ ಎ ಶನ್, ಪ್ರೊನೌನ್ಸಿಯೇಷನ್, ಪ್ರ ಪ್ರ ಪ್ರ. ಅದಕ್ಕೆ ಸಿಂಬಲ್ ಏನು ಬರುತ್ತೆ? ಪಿಗೆ ಪಿನೇ ಇರುತ್ತೆ, ಆರ್ಗೆ ಆರ್ಗೆ ಆರ್ ಇರುತ್ತೆ, ಪ್ರ ಇದು ಬರುತ್ತೆ, ಪ್ರ ಪ್ರ ಎನ್ಗೆ ಎನ್ ಇರುತ್ತೆ, ನನ್ ನನ್ನಿಗೆ ಇ ಆ ಬರುತ್ತೆ, ಪ್ರನನ್. ಸಿ ಸಿಗೆ ಎಸ್ ಇರುತ್ತೆ, ಸಿ ಪ್ರೊನೌನ್ಸಿಯೇಷನ್, ಪ್ರೊನೌನ್ಸಿಯೇಷನ್. ಸೊ ಇಲ್ಲಿ ಯಾಗೆ ಝೆಡ್ ಹಾಕ್ಬೇಕು, ಅಲ್ಲ ಜೆ ಹಾಕ್ಬೇಕು, ಎ ಶನ್, ಶನ್ನಿಗೆ ಇದು ಪ್ರೊನೌನ್ಸಿಯೇಷನ್. ಈ ತರ ನಿಮಗೆ ಅಲ್ಲಿ ಸಿಂಬಲ್ ಕಾಣುತ್ತೆ, ಆಲ್ಮೋಸ್ಟ್ ಈ ತರ ಕಾಣುತ್ತೆ. ಓಕೆ, ಸೊ ಇದನ್ನು ಕರೆಕ್ಟಾಗಿ ನಿಮಗೆ ಅರ್ಥ ಆಯಿತು ಅಂತ ಇಟ್ಕೊಳ್ಳಿ. ನಾನು ಹೇಳಿದ್ನಲ್ಲ, ನೀವು ಗುರುಗಳಿಗೆ ಪಾಠ ಕಲಿಸ್ಬೋದು, ಇಲ್ಲ ಇದು ಹಿಂಗೆ ಅಂತಾನೆ ವಾದ ಮಾಡ್ಬೋದು. ಅಲ್ಲಿ ನಾನು ವೆಬ್ಸೈಟ್ ತೋರಿಸ್ ಇದು ತೋರಿಸಿದ ಡಿಕ್ಷನರಿ, ಅದರಲ್ಲಿ ಸೌಂಡ್ ಇದೆ. ಆ ಮೈಕ್ ಆನ್ ಮಾಡಿದ್ರೆ ಸಾಕು, ನೀವು ಮೈಕ್ ಆನ್ ಮಾಡಿದ್ರೆ ಕರೆಕ್ಟಾಗಿ ನಿಮಗೆ ಅದರದ್ದು ಇದನ್ನು ತೋರಿಸುತ್ತೆ, ಅದು ಅದರ ಉಚ್ಚಾರಣೆ ಏನು ಅನ್ನೋದನ್ನು ತೋರಿಸುತ್ತೆ.
ಸರ್, ಗೂಗಲಲ್ಲಿ ಇದೆಯಲ್ಲ ಕ್ಯಾಂಬ್ರಿಡ್ಜ್ ಡಿಕ್ಷನರಿ ಸರ್.
ಕೆ ಹಾಂ ಕೇಂಬ್ರಿಡ್ಜ್ ಡಿಕ್ಷನರಿ. ಆ ಮೈಕ್ ನಾನು ಆನ್ ಮಾಡಿ ತೋರಿಸಿಲ್ಲಲ್ಲ, ಮೈಕ್ ನೀವು ಚೆಕ್ ಮಾಡ್ಕೊಳ್ಳಿ, ಇಲ್ಲೇ ಪ್ಲೇ ಮಾಡ್ತೀನಿ.